ಇತ್ತಂತೆ ಮೈಸೂರು ರಾಜ್ಯದಲ್ಲಿ.
ಹ್ಞೂ.
ಹಾಗೆದೆಲ್ಲ ಮೈಸೂರು ಅರಮನೆ ಮೈಸೂರಿಗೆ ಸೇರಿದ್ದು.
ಓ, ಇದೆಲ್ಲ ಮೈಸೂರಿಗೆ ಸೇರ್ಪಟ್ಟದ್ದು. ಹೌದು, ಕರ್ನಾಟಕಕ್ಕೆ ಸೇರ್ಪಟ್ಟದ್ದು.
ಹಾಗೆ ನಂತರ ನಮಗೆ ಇಲ್ಲಿ ನಾವು ನೆಲೆಯಾಗಿದ್ದೇವೆ.
ಹ್ಞೂ. ಇದು ಬಹಳಷ್ಟು ವರ್ಷ ಇದೆ.
ನಮ್ಮ ಈ ಕ್ಷೇತ್ರಕ್ಕೆ ಕಡಿಮೆ ವರ್ಷ ಆದರೂ ಇದರ ಮೂಲ ಸ್ಥಾನ ಮುಖಾರಿಗದ್ದೆಯಲ್ಲಿದೆ.
ಹಾಂ, ಹುಂಕಾರಿಗೆ ಬರ್ತದೆ. ಇಲ್ಲಿನ ಒಂದು ವಿಶೇಷತೆ ಏನು ಸರ್?
ಎಷ್ಟೋ ಎಷ್ಟೋ ಇಲ್ಲಿ ಪ್ರಾರ್ಥನೆ ಮಾಡಿ ಹೋದವರಿಗೆ ಮಕ್ಕಳಾದ್ದುಂಟು.
ಹ್ಞೂ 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 ಹ್ಞೂ.
ಎಷ್ಟೋ ಮಂದಿ ಇಲ್ಲಿ ಹತ್ತಿರದವರೇ ಇದ್ದಾರೆ. ಮತ್ತು ದನಗಳನ್ನು ಕಾಣೆಯಾದರೆ ಅಂಥ ಒಂದು ವಿಷಯಕ್ಕೆ ನಮ್ಮಲ್ಲಿ ಗುಳಿಗನಿಗೆ ಪ್ರಾರ್ಥನೆ ಮಾಡಿದರೆ ಖಂಡಿತ ಅದು ಸಿಕ್ಕೇ ಸಿಗ್ತದೆ.
ಹಾಂ. ಹ್ಞೂ. ಹೊರಗೆ ಗುಳಿಗೆ, ಅದು ಗುಳಿಗೆ ಅಲ್ಲ ಸರ್. ಹಾಂ.
ಗುಳಿಗ ಇದು.
ಹ್ಞೂ. ಹಾಂ. ಕುದುರೆ ಕಾಳಿ ಅಂತ ಹೇಳ್ತಾರೆ. ಭದ್ರಕಾಳಿ ನಾವು ಕೇಳಿದೆ, ಕುದುರೆ ಏರಿದಂಥ ಕಾಳಿ ಕುದುರೆ ಕಾಳಿ ಅಂತ ಹೇಳ್ತಾರೆ. ನೋಡೋಣ ನೋಡಿ, ಇದು ಈಗ ಕಮಾನ್ ಇಲ್ಲಿಂದ ಒಳಗೆ ಬರುವಂಥ ಜಾಗ ನೋಡಿ. ಕುದುರೆ ಚಿತ್ರ ಇದರಲ್ಲಿ ಕೂಡ ಕುದುರೆ ಚಿತ್ರ ಇದೆ ನೋಡಿ. ಈ ಕಾಸರಗೋಡು ಜಿಲ್ಲೆ ನೀರ್ಚಾಲ್ನ ಸಮೀಪ ಇರತಕ್ಕಂಥ ಊರು ನೋಡಿ. ನಮ್ಮ ಓಂ ಭಗವದ್ಧ್ವಜ ಹಾರ್ತಾ ಇದೆ, ಓಂ ಧ್ವಜ ನೋಡಿ. ಇಲ್ಲಿಂದ ನಾವು ಬಂದದ್ದು. ಇದು ಈ ಕಡೆ ನೀರ್ಚಾಲು ನೋಡಿ. ಕುದುರೆ ಕಾಳಿ ಹೆಸರು ನೋಡಿ, ಕುದುರೆ ಕಾಳಿ ರತ್ನಗಿರಿ, ಕುದುರೆಕಾಳಿ ಭಗವತಿ ಕ್ಷೇತ್ರ ರತ್ನಗಿರಿ ಬೇಳ ನೋಡಿ. ಅದೇ ರೀತಿ ಮಲಯಾಳಮಲ್ಲಿ ಕೂಡ ಬರೆದಿದ್ದಾರೆ. ಇದು ಕೇರಳ ಆದ್ರಿಂದ ಮಲಯಾಳದಲ್ಲಿ ಕೂಡ ಬೇಕು. ಇದರ ಸ್ಪಾನ್ಸರ್ ಮಾಡಿದವರು ಓಂಕಾರ ಫ್ರೆಂಡ್ಸ್ ಕ್ಲಬ್ ಅವರು, ರತ್ನಗಿರಿಯವರು ನೋಡಿ. ಕುದುರೆ ಕಾಳಿ ನೋಡಿ, ಇದೆಷ್ಟು ಸುಂದರವಾಗಿದೆ ನೋಡಿ. ಸ್ವಾಗತ ಕಮಾನ್. ಬನ್ನಿ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ. ಇಲ್ಲ ಬರಬೇಕಷ್ಟೇ, ನಾವು ಬೇಗ ಬಂದೇವೆ ನೋಡಿ. ಕುದುರೆ ಕಾಳಿಯ ದೇವಸ್ಥಾನದಲ್ಲಿ ಕುದುರೆ ನೋಡಿ, ಗೇಟಲ್ಲಿ ಎರಡು ಕುದುರೆಗಳ ಚಿತ್ರ. ಇದರ ಒಂದು ಸ್ಪಾನ್ಸರ್ ನೋಡಿ, ಶಂಕರ ಮುಖಾರಿ ಆ್ಯಂಡ್ ಸನ್ಸ್ ನೋಡಿ, ಪೆರ್ಣೆಯವರು ನೋಡಿ. ಎಷ್ಟು ಸುಂದರವಾದಂಥ ಒಂದು ದೇವಾಲಯ. ನೋಡೋಣ ಬನ್ನಿ. ನೋಡಿ, ಎಂಟ್ರೆನ್ಸ್ ಆದ ಕೂಡಲೇ ಇಲ್ಲಿ ನೋಡಿ ಕೈಕಾಲು ತೊಳಲಿಕ್ಕೆ ಜಾಗ ಇದೆ ಸರಿಯಾಗಿ. ಮೊದಲು ನಾವು ಕೈ ಕಾಲನ್ನು ತೊಳ್ಕೊಂಡು, ಕೈಕಾಲು ತೊಳ್ಕೊಂಡು ಹೋಗೋಣ ಅಲ್ವಾ, ದೇವಸ್ಥಾನಕ್ಕೆ ಹೋಗುವಾಗ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದ ಸಣ್ಣ ಚಿತ್ರೀಕರಣವನ್ನು ಮಾಡೋಣ. ಕಾಸರಗೋಡು ಜಿಲ್ಲೆ ಮೊದಲು ಕನ್ನಡಿಗರು ಬಹಳಷ್ಟು ಜನ ಇದ್ದಂಥ ಜಿಲ್ಲೆ ಇದು. ನಿಜವಾಗಿ ಕರ್ನಾಟಕಕ್ಕೆ ಸೇರಬೇಕಾದಂಥ ಜಿಲ್ಲೆ. ಆದರೆ ನಾವೇನು ಮಾಡಿದ್ವಿ, ಈ ಜಿಲ್ಲೆಯನ್ನು ಕೇರಳಕ್ಕೆ ಬಿಟ್ಟುಕೊಟ್ವಿ. ಅದೇ ದೊಡ್ಡ ತಪ್ಪು ಮಾಡಿದ ನಮ್ಮ ಕರ್ನಾಟಕ ಸರ್ಕಾರದವರು. ಈ ಕಾಸರಗೋಡು ಜಿಲ್ಲೆನ ನಮಗೆ ಕರ್ನಾಟಕಕ್ಕೆ ತೆಗೆದುಕೊಂಡಿದ್ರೆ ಇಲ್ಲಿ ಬಹಳಷ್ಟು ಜನ ಕನ್ನಡ ಮಾತಾಡುವವರು, ದೇವಸ್ಥಾನ, ದೈವ, ದೇಗುಲಗಳೆಲ್ಲ ಇದೆ. ಈ ತುಳುನಾಡ ಸಂಸ್ಕೃತಿ ಇಲ್ಲಿ ಇದೆ. ಆ ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸ್ಬೋದಿತ್ತು. ಅದೇ ರೀತಿ ಇವರಿಗೂ ಕೂಡ ಅದರಿಂದ ಒಂದು ಏನು ಹೇಳ್ತೇವೆ, ಒಂದು ಅನುಕೂಲ ಆಗ್ತಿತ್ತು ಗೌರ್ಮೆಂಟಿಂದ. ಇದು ಕೇರಳ ಗೌರ್ಮೆಂಟಿಗೆ ಒಳಪಡುವಂಥ ದೇವಸ್ಥಾನಗಳು. ಆದರೂ ಇದೆ ಉತ್ತಮ ರೀತಿಯಲ್ಲಿ ಇದೆ, ಇಲ್ಲ ಅಂತಿಲ್ಲ. ಆದರೆ ಕರ್ನಾಟಕ ಗೌರ್ಮೆಂಟಿಗೆ ಬಂದಿದ್ದರೆ ಇಲ್ಲಿ ಕಾಸರಗೋಡು ಕನ್ನಡ ಮಾತಾಡುವವರಿಗೆ ಬಹಳಷ್ಟು ಅನುಕೂಲ ಆಗ್ತಿತ್ತು. ವಿದ್ಯಾಭ್ಯಾಸ ಇರ್ಬೋದು ಎಲ್ಲದರಲ್ಲೂ.
ನೋಡಿ, ಇಲ್ಲಿ ಅಮಲು ಪದಾರ್ಥ ಸೇವಿಸಿ ಒಳಗೆ ಬರಬಾರ್ದು, ದೇವಸ್ಥಾನದಲ್ಲಿರುವಂತೆ ಎಲ್ಲ ದೇವಸ್ಥಾನದಲ್ಲಿರುವಂತೆ ಆಮೆ ಸೂತಕೊಳ್ಳೋರು ಒಳಗೆ ಪ್ರವೇಶಿಸಬಾರ್ದು ಅಂತ ಹೇಳ್ತಾರೆ. ನೋಡಿ, ಇದು ಗೋಪುರದ ಸಮರ್ಪಣಾ ಕಾರ್ಯಕ್ರಮವು ಜರುಗಿದೆ. ಕ್ಷೇತ್ರ ತಂತ್ರಿಯವರಂತ ಬ್ರಹ್ಮಶ್ರೀ ದೇಲಂಪಾಡಿ ಬಾಲಕೃಷ್ಣ ತಂತ್ರಿಯವರಿಂದ ಜರುಗಿದೆ. 23/2/2018ರಂದು ಜರುಗಿದೆ. ನೋಡಿ, ಹೋಗೋಣ. ಕುದುರೆಕಾಳಿ ದೇವಸ್ಥಾನಕ್ಕೆ ಬಂದೇವೆ, ರತ್ನಗಿರಿ. ನೋಡಿ, ಸುಂದರವಾದಂಥ ದೇವಸ್ಥಾನ. ಇದರ ಪ್ರಮುಖರಿದ್ದಾರೆ, ಮಾತನಾಡ್ತಾರೆ, ಅವರೊಂದಿಗೆ ಮಾತಾಡೋಣ ಸ್ವಲ್ಪ. ಸರ್ ನಮಸ್ತೆ. ಕುದುರೆಕಾಳಿ ದೇವಸ್ಥಾನ ಅಲ್ಲ ಸರ್? ಕುದುರೆಕಾಳಿ ದೇವಸ್ಥಾನ ನೀರ್ಚಾಲು.
ರತ್ನಗಿರಿ ಅಂತ.
ಹೌದು, ಇದರ ಇತಿಹಾಸ ಹೇಳಿದರೆ ಏನಿದೆ ಸರ್? ಹಳೆ
ಅಂತಂದ್ರೆ ಹಿಂದಿನ ಕೋಲತಿರ್ ರಾಜನ ಸಂದರ್ಭದಲ್ಲಿ, ಕೋಲತಿರ್ ರಾಜ ಇರುವಂತಹ ಸಂದರ್ಭ, ಆ ಸಂದರ್ಭದಲ್ಲಿ ಕೇರಳದ ಅಲ್ಲಿಂದ ನಂತರ ನೀಲೇಶ್ವರದ ಬಾಗಿ ಇತ್ತಲಾಗಿ ನಮಗೆ ಮಾಯಿಪಾಡಿ ರಾಜರು ನಮ್ಮನ್ನು ಯುದ್ಧದ ಇದಕ್ಕೆ ಬೇಕಾಗಿ ಇಲ್ಲಿಗೆ ತಂದದ್ದು. ಮತ್ತು ಯುದ್ಧದ ಸಂದರ್ಭದಲ್ಲಿ ಸೋಲಾಗುವಂಥ ಸಮಯದಲ್ಲಿ ಈ ದೇವರನ್ನು ಪ್ರಾರ್ಥಿಸಿದ ನಂತರ ಎಲ್ಲ ಯುದ್ಧವನ್ನು ಈ ಕುದುರೆಕಾಳಿ ಅಮ್ಮನೇ ಪೂರೈಸಿ ನಮಗೆ ಗೆಲುವು ಕೊಟ್ಟಿದ್ದಾರೆ ಅಂತ ಒಂದು ಹೇಳುವಂಥ ಐತಿಹ್ಯ ಹೇಳ್ತಾರೆ. ಆದರೆ ಯಾವುದೇ ರೇಖಾ ಮೂಲಕ ನಮಗೆ ಹೇಳಲಿಕ್ಕೆ ಇಲ್ಲ, ಶಾಸನಗಳೇನು ಕಾಣುವುದಿಲ್ಲ. ಇತ್ತಂತೆ ಮೈಸೂರು ರಾಜ್ಯದಲ್ಲಿ. ಹಾಗೆದೆಲ್ಲ ಮೈಸೂರು
ಇದೆಲ್ಲ ಮೈಸೂರಿಗೆ ಸೇರ್ಪಟ್ಟಿದ್ದು, ಕರ್ನಾಟಕ ಸೇರ್ಪಟ್ಟಿದ್ದು.
ಅದರ ನಂತರ ನಾವು ಇಲ್ಲಿ ಮಾಯಿಪಾಡಿ ರಾಜರು ನಮ್ಮನ್ನು ಕರೆಸಿ ಇಲ್ಲಿ ನಾವು ಕುಂಬ್ಳೆ ಅರಸರು, ಮಾಯಿಪಾಡಿ ಅಲ್ಲ, ಕುಂಬ್ಳೆ ಅರಸರು ಅವರು ತಂದು ನಂತರ ನಮಗೆ ಇಲ್ಲಿ ನಾವು ನೆಲೆಯಾಗಿದ್ದೇವೆ.
ಇದು ಬಹಳಷ್ಟು ವರ್ಷ ಇದೆ.
ನಮ್ಮ ಈ ಕ್ಷೇತ್ರಕ್ಕೆ ಕಡಿಮೆ ವರ್ಷ ಆದರೂ ಇದರ ಮೂಲ ಸ್ಥಾನ ಮುಖಾರಿ ಗದ್ದೆಯಲ್ಲಿದೆ. ಎಷ್ಟೋ ವರ್ಷ ಆಯಿತು ಅದು. ನಂತರ ಬ್ರಿಟಿಷ್ ಇದೇ ಕುದುರೆಕಾಳಿ ಕ್ಷೇತ್ರ.
ಅಲ್ಲಿ ಯಾವ ದೇವರು?
ಅಲ್ಲಿ ಈ ಬ್ರಿಟಿಷರ ಆಳ್ವಿಕೆಯಲ್ಲಿ ಅದನ್ನು ಬಾಂಬ್ ಆಗಿ ಅದು ಹಾಕಿ ಅಲ್ಲಿ ಸ್ಥಳ ಎಲ್ಲ ಸರ್ವನಾಶ ಆಯಿತು. ನಂತರ ಅದೀಗ ಸ್ಥಳವೂ ಹಾಗೆ ಬೇರೆಯವರ ಸ್ವಾಧೀನ ಆಯಿತು. ಹಾಗೆ ನಮಗೆ ನಮ್ಮ ಹಿರಿಯರು, ನನ್ನ ಅಜ್ಜ ಇದ್ದರು ಬೆಚ್ಚಪಡ, ಬೇರೆ ಬೆಚ್ಚಪಡದಲ್ಲಿ, ಅವರು ಎಂತ ನಮ್ಮ ಸಮುದಾಯಕ್ಕೆ ಒಂದು ಕ್ಷೇತ್ರ ಬೇಕು ಅಂತೇಳಿ ಹಾಗೆ ಎಲ್ಲರನ್ನು ಸೇರಿಸಿ ನಂತರ ಪುನಃ ಇಲ್ಲಿ ಎರಡನೇ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶ.
ಇದೀಗ ನಿಮ್ಮ ಮುಖಾರಿ ಸಮುದಾಯಕ್ಕೆ ಮೂಲ ದೇವಸ್ಥಾನ.
ಮೂಲ
ಮೂಲ ದೇವಸ್ಥಾನ ಅಂದರೆ ನಮ್ಮ
ನಮ್ಗೆ ಮತ್ತೆ ಅಲ್ಲಿ ನಮ್ಮದೇ ಒಂದು ಭಾಗ ಉಂಟು. ಅತ್ಲಾಗಿ ನೀಲೇಶ್ವರ ಮತ್ತು ಪಯ್ಯನೂರು ಮತ್ತು ಕಣ್ಣೂರು ಭಾಗದಲ್ಲಿ ಅಲ್ಲಿಯೂ ಇದುಂಟು. ಆದರೆ ಕಾಟುಳಂಗರೆ ಕಾಂಜಂಗಾಡಿನಲ್ಲಿ ಅಲ್ಲಿ ಕುದುರೆಕಾಳಿ ಇದೆ.
ಕುದುರೆಕಾಳಿ
ಮತ್ತೆ ಅತ್ತಾಗಿ ಇಲ್ಲ.
ಬಹಳಷ್ಟು ಜನ ಸೇರ್ತಾರಲ್ಲ ಸರ್?
ಹಾಂ, ಸೇರ್ತಾರೆ.
ಇವತ್ತು ಏನು ವಿಶೇಷ ಸರ್ ಇಲ್ಲಿ?
ಇವತ್ತು ವಿಶ್ವ ಸಂಕ್ರಮಣ.
ವಿಶೇಷ
ಸಂಕ್ರಮಣ, ಪ್ರತಿ ಸಂಕ್ರಮಣ ಉಂಟು. ಅದೇ ರೀತಿ ವಿಶ್ವ ಸಂಕ್ರಮಣ, ನಾಳೆ ವಿಶ್ವಕಣಿ ಇದೆ.
ಈಗ ಮಧ್ಯಾಹ್ನ ಊಟ ಎಲ್ಲ ಇದೆ?
ಊಟ ಇದೆ. ಎಲ್ಲ
ಎಷ್ಟು ಜನರಿಗೆ ಊಟ ಇದೆ ಸರ್ ಇವತ್ತು?
100 ಜನ, ಎಷ್ಟು ಜನ ಬರ್ತಾರೆ ಅಷ್ಟು ಕೊಡ್ತೇವೆ. ಆದರೆ ಹೆಚ್ಚಾಗಿ 100 ಜನ ಇರ್ತಾರೆ
ನಿಮ್ಮ ಇದು ಸಮುದಾಯದವರು.
ಮತ್ತೆ ಬಾಕಿದವರು ಬರ್ತಾರೆ.
ಅಂದರೆ ಇಲ್ಲಿ ವಿಶೇಷತೆ ಏನು ಸರ್? ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ನೋಡಿ ಏನಾದ್ರು ಸಂತಾನ ಬಗ್ಗೆ ಆಗೋದು, ಮತ್ತು ಕಾಯಿಲೆ ಗುಣ ಆಗೋದು, ಚರ್ಮ ಕಾಯಿಲೆ ಇಂಥದ್ದೆಲ್ಲ. ಈಗ ಮುಜಂಗವಲ್ಲಿ ಮುಳುಗಿದ ಕೂಡ ಚರ್ಮ ಕಾಯಿಲೆ ಗುಣ, ಮತ್ತು ಪುತ್ರ ಸಂತಾನ ಇಂಥ ಎಲ್ಲ ಸಿಗ್ತದೆ. ಇಲ್ಲಿನ ಒಂದು ವಿಶೇಷತೆ ಏನು ಸರ್?
ಎಷ್ಟೋ ಇಲ್ಲಿ ಪ್ರಾರ್ಥನೆ ಮಾಡಿ ಹೋದವರಿಗೆ ಮಕ್ಕಳಾದ್ದುಂಟು. ಎಷ್ಟೋ ಮಂದಿ ಇಲ್ಲಿ ಹತ್ತಿರದವರೇ ಇದ್ದಾರೆ. ಮತ್ತು ದನಗಳನ್ನು ಕಾಣೆಯಾದರೆ ಅಂತ ಒಂದು ವಿಷಯಕ್ಕೆ ನಮ್ಮಲ್ಲಿ ಗುಳಿಗನಿಗೆ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಅದು ಸಿಕ್ಕೇ ಸಿಗ್ತದೆ.
ಹೊರಗೆ ಗುಳಿಗ, ಅದು ಗುಳಿಗ
ಗುಳಿಗ ಇದು ಅದು ಎಷ್ಟೋ ಉಂಟು. ಹೆಚ್ಚಾಗಿ ಇಲ್ಲಿ ಬ್ರಾಹ್ಮಣಸಿನವರು, ನಮ್ಮ ಬ್ರಾಹ್ಮಣಸಿನವರು ಇದ್ದಾರಲ್ಲ, ಅವರಿಗೆ ಅದರಲ್ಲಿ ಬಹಳ ವಿಶ್ವಾಸ. ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಬ್ರಾಹ್ಮಣಸ್ ಕಡಿಮೆ ಕಾಣ್ತಾರೆ. ನಮ್ಮ ಈ ಕ್ಷೇತ್ರದಲ್ಲಿ ಜಾತ್ರೆಗೂ ಸಹ ತುಂಬ ಜನ ಇರ್ತಾರೆ. 100ಕ್ಕಿಂತ ಮೇಲೆ ಬ್ರಾಹ್ಮಣಸ್ ಬಂದು ಇಲ್ಲಿ ಎಲ್ಲ ಇದು ಒಂದು. ಈ ಮೊದಲಿನಲ್ಲಿ ಸ್ವಲ್ಪ ದೈವಿಗಳಲ್ಲಿ ಬ್ರಾಹ್ಮಣಸಿನ ಸ್ವಲ್ಪ ಕಡಿಮೆ ಅಲ್ಲ ಅವರು, ಆದರೂ ನಮ್ಮ ಈ ಕ್ಷೇತ್ರಕ್ಕೆ ಅವರು ತುಂಬ ತುಂಬ ಜನ ಇದ್ದಾರೆ.
ಬರ್ತಾರೆ.
ನಮ್ಮೊಂದಿಗೆ ಎಲ್ಲ ಸಹಕಾರ ಹೆಚ್ಚಾಗಿರೋದು ಅವರೇ.
ಅವರೇ.
ಅವರೇ. ಮತ್ತೆ ಊರಿನವರಿದ್ದಾರೆ.
ಊರಿನವರಿದ್ದಾರೆ, ಹೌದು.
ನಮಗಿಂತಲೂ, ನಮ್ಮ ಸಮುದಾಯಕ್ಕಿಂತಲೂ ಹೆಚ್ಚಾಗಿ ನಮಗೆ ಸಹಕಾರ ನಮ್ಮೊಂದಿಗೆ
ಹೌದು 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 ಹೌದು, ಖಂಡಿತ. ಇದೀಗ ಕುದುರೆ ಆ ದೇವರು.
ಇದು ಕುದುರೆ ಅಶ್ವರೂಢ ಪಾರ್ವತಿ ಅಂತ ಹೇಳ್ತಾರೆ. ಅದು ಅಲ್ಲಿ ವಿಷ್ಣುಮೂರ್ತಿ ಮತ್ತು ಇದು ರಕ್ತ ಚಾಮುಂಡಿ.
ರಕ್ತ ಚಾಮುಂಡಿ.
ರಕ್ತ ಚಾಮುಂಡಿ ಕಟ್ಟೆ ಅದು ಅದು ಅಯ್ಯಂಗ ಈಗ.
ಇಲ್ಲಿ ಈ ಕಟ್ಟೆ ಅಯ್ಯಂಗ. ಮತ್ತೆ ಇಲ್ಲಿ ಹೊರಗಡೆ ಒಂದು ಗುಳಿಗ ದೇವರು.
ಹೊರಗೆ ಗುಳಿಗ, ಮತ್ತೆ ಆಚೆ ನಾಗನ
ನಾಗನ ಪ್ರತಿಷ್ಠೆ.
ಹೊರಗೆ ಅದು. ಮತ್ತೆ ಇಲ್ಲಿ ಮಹಾದೇವನ, ಕಾರಿಂಜ ಮಹಾದೇವನ ಸಂಕಲ್ಪದಲ್ಲಿ ನಮ್ಮ ದೇವರು ನಮಗೆ ಇರುವುದು ಮಹಾದೇವ ಅಂತೇಳಿ, ಕಾರಿಂಜ ಶಿವ.
ಶಿವ. ಓ, ಇಲ್ಲಿ ಉಂಟು, ಹೊರಗೆ ಉಂಟು.
ಇಲ್ಲಿ ದೀಪ ಸಂಕಲ್ಪ.
ಇಲ್ಲಿ ಸಂಕಲ್ಪ, ದೀಪ ಸಂಕಲ್ಪ. ಓ, ಇದು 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 ಓ, ಇದು ಅಲ್ಲ ಸರ್.
ನಾವು
ಹಾ ಹಾ ಹಾ
ಹಾಗೆ.
ಕಂಬದಲ್ಲಿ. ಹೌದು ಹೌದು.
ಅದು ಮೊದಲು ನಮ್ಮದಂತ ಇತ್ತು. ನಂತರ ಅದು ಕಾಲಾಂತರ ಈಗ ಹೇಳಿದ ಹಾಗೆ ಏನೆಲ್ಲ ಆಯಿತು. ಈಗ ನಾವು ಅದರ ಇದಿಲ್ಲ, ಅದರ ಸಂಕಲ್ಪಕ್ಕೆ ಬೇಕಾಗಿ ಮತ್ತೆ.
ಅದೇ ಅದೇ, ಖಂಡಿತ. ಆಗಲಿ ಸರ್, ಭಾಳ ಖುಷಿ ಆಯಿತು. ಭಾಳ ಒಂದು ಉತ್ತಮ ಮಾಹಿತಿ ನೀಡಿದ್ರಿ. ಮುಂದೆ ಹಿನ್ನೆಲೆ ಭಾಳಷ್ಟು ವರ್ಷಗಳ ಹಿನ್ನೆಲೆ ಇತ್ತು ಮುಖಾರಿಗೆದ್ದೆ ಅಲ್ಲಿ ಸಿಕ್ಕಾಪಟ್ಟೆ.
ಸಾವಿರಾರು ವರ್ಷ ಕಾಯಿಲೆ ಉಂಟು. ನಮ್ಮದೇ ಒಂದು ಹಿನ್ನೆಲೆ ಅಂತ ಹೇಳಿದ್ರೆ, ನಮ್ಮ ಸಮುದಾಯಕ್ಕೊಂದು ಹಿನ್ನೆಲೆ ಅಂತ ಹೇಳಿದ್ರೆ, ನಾವು ಪುತ್ತಿಗೆ ದೇವಸ್ಥಾನದಲ್ಲಿ ನಮ್ಮ ಅಜ್ಜ ಬಡ್ಜಪಾಡಾಗಿದ್ರು.
ಹೌದು ಹೌದು.
ಅವರು ಸಾಧಾರಣ 800 ವರ್ಷದಿಂದ ನಮ್ಮ ಪರಂಪರೆ, ನಮ್ಮ ಈ ಕುಟುಂಬದವರ ಪರಂಪರೆಯಲ್ಲಿ ಮಾಡ್ತಾ ಇದ್ದಾರೆ. ಈಗಲೂ ಇದ್ದಾರೆ, ನನ್ನ ಅಣ್ಣ.
ಅಣ್ಣ ಇದ್ದಾರೆ.
ಅಣ್ಣ ಇದ್ದಾರೆ. ಹಾಗೆ ಮಾಡ್ತಾರೆ. ಅಷ್ಟು ವರ್ಷದ ಪರಂಪರೆ ಆ ಪುತ್ತಿಗೆ ದೇವಸ್ಥಾನದ. ಅದಕ್ಕಿಂತಲೂ ಮೊದಲೇ ನಮ್ಮದು ಮುಖಾರಿ ಗದ್ದೆಯಲ್ಲಿ ಮತ್ತು ಈ ಕಾರಿಂಜ ಇದರಲ್ಲಿ ಉಂಟು.
ಇತ್ತು. ಆಗಲಿ ಸರ್, ಭಾಳ ಖುಷಿ ಆಯಿತು ನಿಮಗೆ. ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಹಾಗೆ ದೇವರ ದರ್ಶನ ಕೂಡ ಮಾಡೋಣ, ಮಾಡ್ಬೋದಲ್ಲ?
ಮಾಡ್ಬೋದು, ಮಾಡ್ಬೋದು. ಸ್ವಲ್ಪ ಹೊತ್ತು.
ಆಯ್ತು ಆಯ್ತು ಆಯ್ತು. Okay sir, thank you, thank you.
ವೀಕ್ಷಕರೇ, ನಾರಾಯಣ ಅವರಿದ್ದಾರೆ, ಒಂದು ಎರಡು ಮಾತಾಡಿ ಸರ್. ನಾರಾಯಣ ಅವರು ಸರ್, ದೇವಸ್ಥಾನದ ಬಗ್ಗೆ, ಕುದುರೆಕಾಳಿ ಭಗವತಿ ಸನ್ನಿಧಿ ಅಲ್ಲ ಸರ್?
ಸನ್ನಿಧಾನ.
ನೋಡಿ, ನಮ್ಮವರೆಲ್ಲ ಬನ್ನಿ ಇಲ್ಲಿ.
ಇಲ್ಲಿ ನಾವು ಮೊದಲಿಂದ ಭಗವತಿ ವಿಷ್ಣುಮೂರ್ತಿ ಅಂತ ನಂಬಿಕೊಂಡಿದ್ದು. ಮತ್ತೆ ನಮ್ಮ ಧರ್ಮದೈವವಾದ ಈ ಕುದುರೆಕಾಳಿ ಅಶ್ವಾರೂಢ ಪಾರ್ವತಿ ಅಂತ ಹೇಳುವ ದೇವಿ ನಂತರ ಬಂದದ್ದು. 1911ರಲ್ಲಿ, ಅಲ್ಲ, 2011ರಲ್ಲಿ ಪ್ರತಿಷ್ಠಾಪನೆ ಮಾಡಿ ಬ್ರಹ್ಮಕಲಶ ಆಯಿತು. ಮತ್ತೆ ಪುನಃ 23ಕ್ಕೆ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶ ಆಯಿತು. ನಾಗನ ಕಟ್ಟೆ, ಮಹಾದೇವನ ಇದೆಲ್ಲ ಆಗಿ ಇದು ಇಲ್ಲಿ ಪ್ರತಿಷ್ಠೆ ಆಯ್ತು.
ಮುಂಡಣ್ಣ
ಪ್ರತಿಷ್ಠೆ ಆಯ್ತು, thanks.
Vishu ಸಂಕ್ರಮಣ ಸೇವೆ. അപ്പോൾ ഇന്ന് ആ വിഷു സംക്രമണ സേവ നടത്തിക്കൊണ്ട്, അതുപോലെ തന്നെ ഇന്ന് വിശേഷമായിട്ട് കമ്പാർ കേശവ ഭട്ട് ഓറെ ಬಳಗത്തുനിന്ന് ഞങ്ങൾ ഈ മാഗധവധ എന്ന് പറയുന്ന ഒരു താളമദ്ദലെ സേവയെ നടത്തിക്കൊണ്ട്, ഇപ്പോൾ കാരണാന്തരത്തിൽ ഉത്സവത്തിൻ്റെ സമയത്ത് ആണ്ടിതായ ഒരു സേവ എന്തോ മാറി. അപ്പോൾ ഇന്നത് നടത്തിത്തരാമെന്ന് കേശവനെ പറഞ്ഞ പ്രകാരം ഇന്നിപ്പോൾ അത് നടത്തിക്കൊണ്ട് നല്ല രീതിയിൽ ആ സേവയെ നടത്തിക്കൊണ്ട്, നാളെ ഇനിയിപ്പോൾ ഞങ്ങൾക്ക് ആ വിഷുക്കണി സേവ ഇവിടെ നടക്കാനുണ്ട്. ആ വിഷുക്കണി സേവയും നടത്തിക്കൊണ്ട് വരുന്നിടത്തേക്ക് ഞങ്ങൾ ഏത് വിഘ്നങ്ങളുണ്ടെങ്കിലും എല്ലാ വിഘ്നങ്ങളെ ദൂരീകരിച്ചിട്ട് ആ നടത്തുന്നതായ സമസ്ത സേവനെ ആ അമ്മ സന്തോഷത്തോടെ സ്വീകരിച്ചിട്ട് ഇനിമേൽക്ക് ഇതിനേക്കാൾ വിശേഷമായിട്ട് നടത്തിക്കൊണ്ട് വരേണ്ടതായ ഭാരം ഞങ്ങൾ നമ്പിക്കൊണ്ട് വരുന്ന അടൂർ, മധൂർ, കാവ് കണ്ണൂർ നാല് ക്ഷേത്ര ദേവന്മാർക്കും ഗ്രാമത്തിൻ്റെതായ ആ സുബ്രായ ദേവനും അതേപോലെ സേടിക്കെട്ട് ശാസ്താവിനും അടുത്തേണ്ടതായ അമ്പപ്പേരിനും ഈ സ്ഥലത്ത് നിലകൊണ്ടതായ കുതിരക്കാളി അമ്മക്കോ രക്തചാമുണ്ടിക്കോ വിഷ്ണുമൂർത്തിക്കോ ഗുളികനും ആ നാഗനും മഹാദേവനും കൂടിയതും സമസ്തര പ്രാർത്ഥന.
ಆತ್ಮೀಯ ವೀಕ್ಷಕರೇ, ವಿಷ್ಣುಮೂರ್ತಿ ಮತ್ತು ರಕ್ತಚಾಮುಂಡಿ ಎರಡು ದೈವಗಳ ನೋಡಿ ಸನ್ನಿಧಾನ. ಇದು ನೀರ್ಚಾಲ್ ಸಮೀಪ ಇರತಕ್ಕಂಥ ದೇವಸ್ಥಾನ, ಕುದುರೆಕಾಳಿ ದೇವಸ್ಥಾನ ಅಂತ ಹೇಳ್ತಾರೆ. ನೀರ್ಚಾಲಿಂದ ಒಂದು ಅರ್ಧ ಕಿಲೋಮೀಟರ್. ನೀರ್ಚಾಲ್ ಅಂದರೆ ಕಾಸರಗೋಡು ಜಿಲ್ಲೆಯಲ್ಲಿ ಬರ್ತದೆ. ಬದಿಯಡ್ಕ ಮತ್ತು ಕುಂಬ್ಳೆ ಮಧ್ಯದಲ್ಲಿ ಇರತಕ್ಕಂಥ ಊರು ನೀರ್ಚಾಲ್. ನೀರ್ಚಾಲ್ ಬಸ್ ಸ್ಟ್ಯಾಂಡಿಂದ ಎಡಗಡೆಗೆ ಬರುವಂಥ ದಾರಿಯಲ್ಲಿ ಬಂದರೆ ಕುದುರೆಕಾಳಿ ದೇವಸ್ಥಾನ ಸಿಗ್ತದೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದು ಕಾಸರಗೋಡು ಜಿಲ್ಲೆಯ ನೀರ್ಚಾಲು ಸಮೀಪ ಇರತಕ್ಕಂಥ ಕುದುರೆಕಾಳಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಭಾಳಷ್ಟು ವಿಷಯ ನಿಮಗೆ ತಿಳಿಸಿದರು. ಹಾಗೆ ಒಂದು ಉತ್ತಮ ದೇವಸ್ಥಾನ, ಮುಖಾರಿ ಅವರ ಒಂದು ಸಮಾಜದವರ ಒಂದು ದೇವಸ್ಥಾನ, ಬಹಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಪರಿಚಯ ನಿಮ್ಗೆ ಮಾಡಿಸಿದೆ. ಹಾಗೆ ಎಲ್ಲರೂ ಬನ್ನಿ ಈ ದೇವಸ್ಥಾನಕ್ಕೆ, ಹಾಗೆ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಕೇಳಿಕೊಳ್ತಾ ಮುಂದಿನ ವೀಡಿಯೋನಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.